ಏನು ಎಷ್ಟು ಒಳ್ಳೆ ಮಾತಲ್ಲಿ ಹೇಳಿದ್ರು ದಾರಿಗೆ ಹೋಗೆಲ್ಲ ಕೂಗಾಡ್ತೀಯ ನೀನು? ಹೋಗ ಆಚೆಗೆ ಹೋಗೋ. ಇನ್ನು ನಮ್ಮ ಮನೆಗೆ ಯಾಕೋ ಬರ್ತಾ ಇದೀಯ ನೀನು? ಹೋಗ ಆಚೆ, ಹೋಗಲೇ ಹೋಗೋ.
ಥೂ, ಮೋಸ್ಗಾರರು ನೀವು, ಮೋಸ್ಗಾರರು. ಕಚಡ ಲೋಫರ್ಗಳು, ಕಂತ್ರಿ ನಾಯಿಗಳು ನೀವು. ಏಯ್, ನಾನು ದುಡ್ದಿರೋದು, ದುಡ್ಡು ಕೊಟ್ಟಿರೋದು, ದುಡ್ಡು ಬಿಸಾಕು, ದುಡ್ಡು ಕೊಡು ನಂದ. ನಾನು ದುಡ್ಡು ಕೊಟ್ಟಿರೋದು ದುಡ್ಡು ಕೊಡೆ, ಹೋಗ್ತೀನಿ ಕೊಡೆ, ಕೊಡೆ, ನಾನು ಹೋಗ್ತೀನಿ, ನನಗೆ ಹೋಗೋದು ಗೊತ್ತೈತೆ.
ಯಾವ ದುಡ್ಡು ಇಲ್ಲ ಕಾಸು ಇಲ್ಲ, ಮುಚ್ಕೊಂಡು ಹೋಗು. ಎಷ್ಟು ಒಳ್ಳೆ ಮಾತಾಗಿ ಹೇಳ್ಕೊಂಡು ಬಿಡು ಬಿಡು ಅಂತ ಹೇಳಿ ನಾವು ನೋಡ್ಕೊಳಂಗೆಲ್ಲನ? ನೀನೇ ನಾವು ಅವಾಗಿಂದ ಸುಮ್ಮನಿರು ಅಂತ ಹೇಳಿದ್ರೆ ಬೀದಿಗೆ ಹೋಗಿ ಕೂಗಾಡ್ತೀಯ. ಬೀದಿಗೆ ಹೋಗಿ ಕೂಗಾಡ್ತಾ ಇರೋನು ಹೋಗೋ ಹಂಗೇನೆ. ಮರ್ಯಾದೆ ಕಳೀತಾ ಇದೆಯಲ್ಲ ಅವ್ರಿಗೆ ಆಗದೆ ಇಲ್ದವ್ರ ಎದುರಿಗೆಲ್ಲ. ಸುಮ್ಮನಿರು ಹೋಗ್ಲಿ ಹೋಗ್ಲಿ ಸುಮ್ಮನಿರು ಅಂತ ಹೇಳಿ ಒಳೊಳಗೆ ನಾವು ಬಗೆಹರಿಸ್ಕೊಳ್ಳೋಣ ಅಂತ ಇದೆ, ಹಿಂಗೆ ಮಾಡ್ತೀಯ ನೀನು?
ಏಯ್, ಊರು ತುಂಬ ಹೇಳ್ಕೊಬತ್ತೀನಿ. ಅವರಿಬ್ಬರು ಸರಿ ಇಲ್ಲ, ತಾಯಿ ಮಗಳು ಇಬ್ಬರು ಸರಿ ಇಲ್ಲ, ಅವ್ರೆಂಥ ಲೋಫರ್ಗಳು ಅಂತ ಗೊತ್ತೈತೆ ಅಂತ ಹೇಳಿ ಎಲ್ಲರಿಗೂ ಹೇಳ್ಕೊಬತ್ತೀನಿ. ಒಳ್ಳೆಯವರಲ್ಲ ನಮ್ಮ ಊರಾಗೆ ನಿಮ್ಗಿನ್ನ ಬಿಟ್ಟವರು ಯಾರೂ ಇಲ್ಲ ಅಂತ ಹೇಳ್ಕೊಬತ್ತೀನಿ, ಹೇಳ್ಕೆ ಬತ್ತೀನಿ ಕಡೆ, ಹೇಳ್ಕೆ ಬತ್ತೀನಿ, ಎಲ್ಲರಿಗೂ ಹೇಳ್ಕೆ ಬತ್ತೀನಿ ನೋಡು ನಾನು.
ನೀವು ಹೋಗ ಹೇಳ್ಕ ಬರೋಗೋ, ನಾವೇನು ಯಾರಿಗೇನು ಹೆದರಿಕೆಮಲ್ಲ. ಅಲ್ಲಡ ಒಂದು ಆಳು ಇಕ್ಕೊಂಡು ಊರು ತುಂಬ ಸಾರು, ನಾವೇನು ಹೆದರಿಕೆಮ ಅಂತಾರಲ್ಲ. ನನಗೇನು ಹೆದರ್ಸಕ್ಕೆ ಬರಬೇಡ ನೀನು, ನಾವೆಂತಾರಂತ ಗೊತ್ತಿಲ್ಲ. ನೀನು ನಮ್ಮನೆಗೆ ಉಂಡಿದ್ದಕ್ಕೂ ತಿಂದಿದ್ದಕ್ಕೂ ಸರಿ ಹೋಯ್ತು ನೀನು ದುಡ್ಡು ಕೊಟ್ಟಿರೋದು. ನೀನು ಎಲ್ಲ ಹೋಗಿದೀಯ ಕೆಲಸಕ್ಕೆ, ಎಲ್ಲ ಈ ವಾರದಿಂದ ಕೆಲ್ಸಕ್ಕೆ ಹೋಗಿರೋದಕ್ಕೆ ನಾಳೇನೆ ನಾನು ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದೀಯ. ನೀನು ದುಡ್ಡು ಕೊಟ್ಟಿದ್ದು ನೀನು ನಮ್ಮ ಮನೆಯಾಗ ತುಪ್ಪ, ಅನ್ನ ತುಪ್ಪ ಹಾಕೊಂಡು ಮಜ್ಜಿಗೆ ಮೊಸರು ಹಾಲು ಎಲ್ಲ ಚೆನ್ನಾಗಿ ತಿಂದಿದೆಯಲ್ಲ, ಹಣ್ಣು ಎಲ್ಲನ, ಅದಕ್ಕೆ ಸರಿ ಆಯಿತು ಹೋಗು. ನಿಮ್ಮಮ್ಮ ಇಡೋ ಊಟಕ್ಕೂ ನಾವಿಡೋ ಊಟಕ್ಕೂ ಎಷ್ಟು ಡಿಫ್ರೆನ್ಸ್ ಐತೆ ಅಂತ ಗೊತ್ತಾಯ್ತಲ್ಲ. ಚೆನ್ನಾಗಿ ತಿಂತಿದ್ದಲ್ಲ, ನಮ್ಮಮ್ಮ ಈ ರೀತಿ ಮಾಡ್ತಿರ್ಲಿಲ್ಲ ಅತ್ತೆ, ನಿಮ್ಮ ಕೈ ಅಡುಗೆ ತುಂಬ ಚೆನ್ನಾಗೈತೆ ಅಂತ ತಿಂತಿದ್ದಲ್ಲೋ, ಅದಕ್ಕೂ ಅದಕ್ಕೂ ಸರಿ ಆಯಿತು ಹೋಗು ಮುಚ್ಕೊಂಡು.
ಯಾಕೆ ಗಲಾಟೆ? ಯಾಕೇನಾಯಿತು?
ನೋಡಪ್ಪ ಇವನ್ನ ಹೋಗಿ ಅಲ್ಲ, ನಾವು ಚೆನ್ನಾಗಿ ಇಟ್ಕೊಂಡು ಚೆನ್ನಾಗಿ ಸಾಕಿ ಊಟಕ್ಕೆಲ್ಲ ಇಟ್ಟು ಚೆನ್ನಾಗಿ ನೋಡ್ಕೊಂಡಿದ್ಕೆ ಹೆಂಗೆ ಮಾತಾಡ್ತಾ ಇದ್ದಾನೆ. ನೀವು ಮೋಸಗಾರರು, ಮೋಸ ಮಾಡ್ತೀರಾ ಅಂತ ಕೇಳ್ತಾನೆ. ನಾವೇನಪ್ಪ ಮೋಸ ಮಾಡಿದ್ವಿ ಇವನಿಗೆ? ಹಾಂ, ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ದ, ಅದಕ್ಕೇನೆ ಬಿಡು ಆದರೂ ಆಗಲಿ ಅಂತ ಹೇಳಿ ಕರ್ಕೊಂಬಂದು ಇಟ್ಕೊಂಡ್ವಿ. ಏನು ಸದ್ಯಕ್ಕೆ ನೀನು ಇನ್ನೂ ಮದುವೆ ಆಗಿಲ್ವಲ್ಲ ನೀನು?
ಅಲ್ಲ ನೋಡಿ, ಇವಾಗ ಹೆಂಗೆ ಉಲ್ಟಾ ಹೊಡಿತಾ ಇದ್ರ. ನೀವು ಬರೀ ಒಂದು ಗ್ಯಾರಂಟಿ ಸರ ಹಾಕಪ್ಪ, ಹಾಕಿದ ತಕ್ಷಣ ಮದುವೆ ಆಗಿಬಿಡುತ್ತೆ ಅಂತ ಹೇಳಿ ಹೇಳ್ದವ್ರು ಮೋಸಗಾರರು ನೀವು, ಮೋಸಗಾರರು.
ನಾವೇ ನೀನು ಬಂದು ಕೇಳಿದ್ವೇನೋ ನನ್ನ ಮದುವೆ ಆಗುವಂತ? ನಾನೇ ನಿನ್ನ ಹತ್ರ ಕೇಳ್ಕೊಂಡ? ಹಾಂ, ನಾನೇನು ಕೇಳಲಿಲ್ವಲ್ಲ, ನೀನೇ ಬಂದು ನನ್ನ ಹತ್ರ ಕೇಳ್ದವನು ನೀನೇನೆ, ಆಗ್ತೀನಿ ಅಂತ ಬಂದವನು ನೀನೇನೆ, ಎಲ್ಲ ನೀನಾಗಿ ನೀನು ಬಂದು ನೀನಾಗಿ ನೀನು ಹೋಗ್ತಾ ಇದೀಯ. ಇರೋದಾದ್ರೆ ಇರು, ನಾವೇ ನಿನ್ನ ನೋಡ್ಕೊಂತೀವಿ. ನಿಮ್ಮ ಮನೆ ಕೆಲಸ ಮಾಡ್ಕೊಂಡು ಇರು, ಊಟಕ್ಕೆ ಹಾಕೊಂಡು ನಮ್ಮಮ್ಮ ಒಳ್ಳೊಳ್ಳೆ ಅಡುಗೆ ಮಾಡುತ್ತೆ, ಊಟ ಮಾಡ್ಕೊಂಡು ಇರೋದಾದ್ರೆ ಇರು. ನಾನಂತೂ ಮದುವೆ ಆಗಿಲ್ಲ, ಸುಮ್ಮನೆ ನನಗೆ ಯಾಕೆ ನನಗೂ ನಿಖಿಲ್ನು ದೂರ ಮಾಡೋದಕ್ಕೆ ನೀನು ಹಿಂಗೆಲ್ಲ ಹೇಳ್ಬೇಡ.
ಏಯ್ ನೋಡ್ತಾ ಇರು, ನನಗೆ ನೀನು ಇಷ್ಟೊಂದೆಲ್ಲ ನೋವು ಮಾಡಿ ಇಷ್ಟೊಂದೆಲ್ಲ ಮೋಸ ಮಾಡಿ ನಾನು ನಿನ್ನ ಚೆನ್ನಾಗಿರೋದಕ್ಕೆ ನಾನು ಬಿಡ್ತೀನ ನೋಡಿ, ನೀನು ಸರಿಯಾಗಿ ಮಾಡ್ತೀನಿ. ನಾನು ನಿನಗೆ ಏನು ಮಾಡಬೇಕು ಅದನ್ನು ಮಾಡ್ತೀನಿ ಕಣೆ. ನೋಡು, ಅವನು ಅಲ್ಲ ನಾನು ಅಲ್ಲ ಅಂತ ಹೇಳಿ ಎಲ್ಲ ಕಳ್ಕೊಂಡು ಬೀದಿ ನಾಯಿ ಥರ ನೀನು ಸುತ್ತಾಡಬೇಕಾಗುತ್ತೆ, ಹಂಗೆ ಮಾಡ್ತೀನಿ ನಾನು.
ಏ, ಏನು ಎದುರಿಸ್ತಾ ಇದೆಯೇನಪ್ಪ? ಸುಮ್ಮನಿರೋ. ಇವಾಗ ನಮ್ಮ ಸುಪ್ಪಿ ಚೆನ್ನಾಗಿರೋದು ನಿನಗೆ ಇಷ್ಟ ಇಲ್ವೇನೋ? ಇವಾಗ ಹೆಂಗ ಹುಡುಗ ಬಂದವನೆ ಬಿಡು, ಚೆನ್ನಾಗಿರ್ಲೇಳು ಅಂತ ಹೇಳ್ಬೇಕು. ಬಿಡು ಚೆನ್ನಾಗಿರಮ್ಮ, ಅವನು ಬಂದಿದ್ದಾನೆ ಅಂತ ಹೇಳಿ ಹೇಳ್ಬೇಕು. ಇವಾಗ ನಮ್ಮ ಸುಪ್ಪಿ ಹೊಟ್ಟೆಗಿರೋ ಮಗುಗೆ ತಂದೆ ಅವನೇನೆ, ಚೆನ್ನಾಗಿದ್ದಾರೆ ಮನೆ ಕಡಿಕೆ, ಚೆನ್ನಾಗಿ ನೋಡ್ಕೊಳ್ತಾರೆ. ಅದಕ್ಕೇನೆ ಅವಳು ಇಷ್ಟಪಟ್ಟು ಅವನ ಜೊತೆಗೆ ಹೋಗ್ಬೇಕು ಅಂತ ಅಂದ್ಕೊಂಡವಳೆ. ನೀನು ಅದಕ್ಕೆ ಹೊಟ್ಟೆ ಉರ್ಕೊಂಡ್ರೆ ಹೆಂಗಪ್ಪ?
ಹೋಗ್ಲೇಳು, ಮತ್ತೆ ಅವ್ನು ಬಂದಿದ್ದ ದಿವಸನೇ ನನಗೆ ಹೇಳ್ಬೇಕು ತಾನೇ, ಹಿಂಗೆ ಬಂದಿದ್ದ ಹೋಗ್ತೀನಿ ಅಂತ ಹೇಳಿ ಎಲ್ಲ ವಿಷಯ ನನ್ನ ಹತ್ರ ಹೇಳಿದ್ರೆ ನಾನು ಅವಾಗ ಇವಳನ್ನ ಒಳ್ಳೆಯವಳು ಅಂತ ಅನ್ಕೊಂತಿದ್ದೆ. ಈ ಲೋಫರ್ ಮಂಡೆ ನನಗೆ ಎಂಥ ಕೆಲಸ ಮಾಡಿದ್ಲು ಅಂದರೆ ನನಗೆ ಈ ವಿಷಯ ಮುಚ್ಚಿಟ್ಲು. ಅವ್ನು ಬಂದಿರೋ ವಿಷಯ ನನ್ನ ಹತ್ರ ಯಾಕೆ ಮುಚ್ಚಿಟ್ಲು? ಈ ಲೋಫರ್ ನನಗಿಂತ ಕಷ್ಟ ಕೊಡಬೇಕು, ಇಂಥದ್ದು ಮೋಸ ಮಾಡಬೇಕು, ನಿನ್ನಿಂದ ಇವತ್ತು ನಾನು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀನಿ ಅಂದರೆ ನಮ್ಮ ಅಮ್ಮವ್ರನ್ನೆಲ್ಲ ಬಿಟ್ಟು ಬಂದು ಇವತ್ತು ನಾನು ಎಷ್ಟು ನೋವಲ್ಲಿದ್ದೀನಿ, ಎಷ್ಟು ಕಷ್ಟದಲ್ಲಿದ್ದೀನಿ ನಾನು. ಅಂತಾದ್ರಾಗೆ ನನಗೆ ಈ ರೀತಿ ನೀನು ಮೋಸ ಮಾಡಿಬಿಟ್ಟಲ್ಲ ಮೋಸಗಾತಿ. ನಾನಂತೂ ಈ ಮನೆದಕ್ಕೆ ಕಾಲು ಇಕ್ಕೋದಿಲ್ಲ, ಥೂ, ನಿನ್ನ ಮುಖನೂ ನೋಡೋದಿಲ್ಲ ಇನ್ಮೇಲಿಂದನ.
ಏ ಹೋಗೋ ಸುಮ್ಮನೆ, ಯಾಕೆ ಸುಮ್ಮನೆ ಇಲ್ಲದೆಲ್ಲ ಮಾತಾಡ್ತೀಯ? ನಾವು ಅವಾಗಲೇ ಹೇಳಿಲ್ವಾ ಹೋಗು ಅಂತ ಹೇಳಿ?
ಮುಚ್ಚು ಬಾಯಿ, ನೀನು ಸರಿಯಾಗಿದ್ದಿದ್ರೆ ಮಗಳನ್ನು ನ್ಯಾವಾಗಿರೋಳು, ನೀನು ಸರಿ ಇಲ್ಲ ಫಸ್ಟು. ನೀನು ಎಂಥವಳು ಅನ್ನೋದು ಗೊತ್ತೈತೆ, ನಿನ್ನಂತೆನೇ ಅವಳುನು, ನೀನು ಹೆಂಗೋ ಹಂಗೆ.
ನಮ್ಮ ಅಮ್ಮನ ಬಗ್ಗೆ ಮಾತಾಡೋ ಅಧಿಕಾರ ನಿನಗಿಲ್ಲ, ಮಾತಾಡಬೇಡ. ನಮ್ಮ ಅಮ್ಮನ ಬಗ್ಗೆ ಏನಕ್ಕೆ ಮಾತಾಡ್ತೀಯ ನೀನು? ನೀನು ಮಾತಾಡಬೇಡ. ನೀನು ಮಾತಾಡಿದ್ರೆ ನೋಡಿ ಸರಿ ಇರೋದಿಲ್ಲ. ಫಸ್ಟು ನಿಮ್ಮ ಮನೆಗೆ ನೀನು ಸರಿಯಾಗಿದ್ಯಾ, ನಿಮ್ಮಮ್ಮ ಸರಿಯಾಗಿದ್ದಾರಾ, ನಿಮ್ಮಮ್ಮಂದೆಲ್ಲ ನೋಡ್ಕೊ ಹೋಗಿ ನೀನು.
ನಾವು ಎಲ್ಲ ನೋಡ್ಕೊಂಡಿದ್ದೀನಿ. ನಮ್ಮಮ್ಮಯ್ಯ ಕರೆಕ್ಟಾಗಿ ಇರೋದು, ನಿಮ್ಮಮ್ಮನ ಥರ ಆಡಲ್ಲ ನಮ್ಮಮ್ಮಯ್ಯ. ನಮ್ಮಮ್ಮ ಇವತ್ತು ಎಷ್ಟು ಗೌರವಾಗೈತೆ ಅಂತ ನನಗೆ ಗೊತ್ತು.
ಅಯ್ಯೋ ಅಯ್ಯೋ ಹೋಗೋ, ಸುಮ್ಮನೆ ಎಲ್ಲ ಕಂಡಿರೋದೆ, ನಾವೇನೇನು ಕಾಣ್ದಿಲ್ಲದಲ್ಲ, ಏನು ಗೊತ್ತಿಲ್ಲ ಅನ್ನೋ ಥರ ಹೇಳ್ಬೇಡ. ಏನು ನಾವು ಇದೇ ಊರೇ, ಎಲ್ಲ ಗೊತ್ತೈತೆ ನಿಮ್ಮ ಅಮ್ಮನ ಬಂಡವಾಳ ಏನು, ನಿಮ್ಮಮ್ಮ ಯಾರ್ಯಾರ ಹತ್ರ ಜಗಳ ಮಾಡ್ಕೊಂಡು ಏನೇನೆಲ್ಲ ಕೆಲಸ ಮಾಡ್ಕೊಂಡಿದ್ದಾರೆ ಅಂತ ನನಗೂ ಎಲ್ಲ ಗೊತ್ತೈತೆ ಕಣೋ. ಸುಮ್ಮನೆ ಹೇಳ್ಬೇಡ ಕಣೋ, ಹೊರ್ಟೋಗೋ. ನಾನೇನು ನೀನು ಬಂದಂಗೆ ಕೇಳಲಿಲ್ಲ, ನೀನಾಗಿ ನೀನು ನನ್ನ ಹತ್ರ ಬಂದು ಕೇಳ್ದವನು ನೀನೇ, ಬರ್ತೀನಿ ಅಂತ ಬಂದವನು ನೀನೇನೆ. ನಾವೇ ನೀನು ಕರೆದಿಲ್ಲ, ಹೊರ್ಟೋಗು. ಈ ಮನೇಲಿ ನಿನಗೆ ಜಾಗನೂ ಇಲ್ಲ, ಹೊರ್ಟೋಗು.
ಯಾಕೆ ಯಾಕೆ ಇವನು ಇಷ್ಟೊಂದು ಅವಾಜ್ ಆಗ್ತಾ ಇದ್ದಾನೆ?
ಅಣ್ಣ ನೋಡು, ನಿಖಿಲ್ ಬಂದಿರೋದಕ್ಕೆ ಇವನಿಗೆ ಹೊಟ್ಟೆ ಉರಿ. ಅವನು ಯಾಕೆ ಬಂದ ಅಂತ ಕೇಳ್ತಾವನೆ. ಇವಾಗ ನನ್ನ ಗಂಡ ಆಗಿರೋನು ಅವನೇನೆ, ಅವ್ನು ಬಂದಿದ್ದಾನೆ, ಅವ್ನು ಕರ್ಕೊಂಡು ಹೋಗ್ತಾನೆ, ಹೋಗ್ತೀನಿ. ನೀನು ಹೋಗ್ಬೇಡ, ಹೋಗ್ಬೇಡ ನೀನು ಅವನ ಜೊತೆ ಅಂತ ಹೇಳಿ ಗಲಾಟೆ ಮಾಡಿದ್ರೆ, ನೀನು ಹೋಗ್ಬೇಡ ಕಣೆ ಅಂತ ಹೇಳಿ ರೋಡಲ್ಲೆಲ್ಲ ಆದಿಲ್ ಬೀದಿಲೆಲ್ಲ ನಿಂತ್ಕೊಂಡು ಗಲಾಟೆ ಮಾಡ್ತಾ ಇದ್ದಾನೆ. ನೀನು ಹೋಗ್ಬೇಡ ಕಣೆ, ನೀನು ಅಂಥವಳು ಇಂಥವಳು, ಹೋಗ್ಬೇಡ, ನನ್ನ ಜೊತೆ ಇರು, ನನ್ನ ಜೊತೆ ಇರು ಅಂತ ಹೇಳಿ ಆದಿಲ್ ಬೀದಿಲೆಲ್ಲ ನಿಂತ್ಕೊಂಡು ಗಲಾಟೆ ಮಾಡ್ತಾ ಇದ್ದಾನೆ. ಅದಕ್ಕೆ ಆಚೆ ಹೋಗಿ ನಮ್ಮ ಮನೆ ಕಾಲಿಗೆ ಬಿಡಲ್ಲ ಲೋಪರ್ ನನ್ನ ಮಗನೇ ಅಂತ ಹೇಳಿದ್ದೀನಿ.
ಏನೋ ಈ ಮನೇಲಿ ಇರ್ತಾನೆ ಅಂತ ಹೇಳಿ ಮನೇಲಿ ಜಾಗ ಕೊಟ್ಟಿದ್ದಕ್ಕೆ ಏನೋ ನಿಂದು ಅವಾಜ್ ಆಗ್ತಾ ಇದೆಯಾ ನನ್ನ ತಂಗಿ ಮೇಲೆ? ಇದೆಲ್ಲ ಬಿಟ್ಬಿಡ್ಬೇಕು ಮಗನೇ.
ಏಯ್, ನಿನ್ನ ತಂಗಿ ನನಗೆ ಎಂಥ ಮೋಸ ಮಾಡಿದ್ದಾಳೆ ನೋಡು. ಇಂಥ ಮೋಸ ಮಾಡೋಕ್ಕೆ ಎಷ್ಟು ದಿನದಿಂದ ಕಾತ್ಕೊಂಡಿದ್ಲು, ನಾವನು ಸಿಗ್ಲಿಲ್ವಾ ಇವಳಿಗೆ ಮೋಸ ಮಾಡೋದಕ್ಕೆ? ನಾನು ಬಿಡು ಹೋಗ್ಲಿ ಅಂತ ಹೇಳಿ ಈಗ ಬಿದ್ದವ್ರಿಗೆ ದೊಣ್ಣೆ ಕೊಟ್ಟು ಎತ್ತರೆ ಅದೇ ದೊಣ್ಣೆ ತಗೊಂಡು ನನಗೆ ಬಿಟ್ರಂತೆ ಅನ್ನಂಗಾಯ್ತು. ಬಿದ್ದವ್ರಿಗೆ ಕೈ ಎತ್ತಿದ್ದಕ್ಕೆ ಇವತ್ತು ನನಗೆ ಸರಿಯಾಗಿ ಮಾಡಿದ್ಲು ನಿನ್ನ ತಂಗಿ. ಬಿಡು ಹೋಗ್ಲಿ, ಅವಳಿಗೆ ಯಾರೂ ಇಲ್ಲ, ಒಂದು ಜೀವನ ಕೊಡೋಣ, ಒಂದು ಭಾಳ ಕೊಡೋಣ ಅಂತ ಬಂದಿದ್ದಕ್ಕೆ ಇಂಥ ಮರ್ಯಾದೆನಾ ನನಗೆ? ಸರಿಯಾಗಿ ಆಯಿತು, ಎಲ್ಲರೂ ನನಗೆ ಸರಿಯಾಗಿ ಮರ್ಯಾದೆ ಕೊಟ್ರಿ. ಆವತ್ತು ಯಾವ ರೀತಿ ನಾನು ಬಂದಾಗ ಯಾವ ರೀತಿ ಎಲ್ಲರೂ ಮರ್ಯಾದೆ ಕೊಡ್ತಾಯಿದ್ರಿ, ಇವಾಗ ಯಾವ ರೀತಿ ಮಾತಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತೈತೆ. ಥೂ, ನಿಮ್ಮನ್ನೆಲ್ಲ ನಂಬ್ಕೊಂಡು ಬಂದಿದ್ದಕ್ಕೆ ನನಗೆ ಇವತ್ತೆಂಥ ಪರಿಸ್ಥಿತಿ ಬಂತು ನೋಡು.
ಸುಮ್ಮನೆ ಹೊರಟೋಗು ಚಂದು, ಮಾತಾಡಬೇಡ ಎಕ್ಸ್ಟ್ರಾನ. ಸುಮ್ಮನೆ ಏನಕ್ಕೆ ಮಾತಾಡ್ತೀಯ?
ಹೋಗ್ತೀನಿ ಕಣೆ. ನೋಡೆ, ನನಗೆ ಮೋಸ ಮಾಡಿದ್ಯಾ ನೀನು? ಹ್ಞೂ, ನನಗೆ ಮೋಸ ಮಾಡಿ ಅವನ ಜೊತೆಗೆ ಹೆಂಗೆ ಚೆನ್ನಾಗಿರ್ತೀಯ ನಾನು ನೋಡ್ತೀನಿ. ಅವನಿಗೂ ನನ್ನ ವಿಷಯ ಗೊತ್ತಾಗಬೇಕು, ನಾನು ಮದುವೆ ಆಗಿದ್ದೆ ಅಂತೆಲ್ಲ ಹೇಳ್ತೀನಿ ಅವನ ಹತ್ರನ. ಬರಲಿ ಅವನು, ಅವನು ಬರಲೇ ಬರಲಿ, ಅವನು ಬರಲಿ. ನಾನು ಮದುವೆ ಆಗಿದ್ಲು, ಆಲೆ ಯಶೋ ನನ್ನ ಲವ್ ಮಾಡಿದ್ಲು ಅಂತ ಹೇಳಿ ಎಲ್ಲ ಹೇಳ್ತೀನಿ. ಅವನು ಕರ್ಕೊಂಬಂದು ಎಲ್ಲ ಹೇಳಿಸ್ತೀನಿ, ನಿನ್ನ ಮರ್ಯಾದೆ ತೆಗಿಸ್ತೀನಿ.
ಅಲ್ಲ ನೋಡಿ ಇವನ್ನ ಹಿಂಗೆ ಅವ್ನು ಬರ್ಲಿ ಗಲಾಟೆ ಮಾಡ್ತೀನಿ ಅಂತಾನೆ.
ಸುಮ್ಮನಿರಮ್ಮ ಸುಪ್ಪಿ, ನಿನ್ನ ತಲೆ ಕೆಡಿಸ್ಕೋಬೇಡ. ನಿಖಿಲ್ ಮಾವ ಬಂದಿದ್ರಾ?
ಹಾಂ, ಬರ್ತೀನಿ ಇವತ್ತು ಕರ್ಕೊಂಡು ಹೋಗ್ತೀನಿ ಅಂತ ಹೇಳವ್ರೆ. ಬರ್ತಾರೆ ಇವಾಗ, ಕರ್ಕೊಂಡು ಹೋಗ್ತಾರೆ. ಅಲ್ಲ, ಈ ಲೋಪರ್ ನನ್ನ ಮಗ ನೋಡು, ಆಮೇಲೆ ಬಂದಾಗ ಇವನು ಏನಾನ ಹೇಳ್ಬಿಟ್ರೆ ಆಮೇಲೆ ಇವನು ಒಳ್ಳೆಯನಲ್ಲ ಇವನು. ಇಲ್ಲೂ ಸಲದ್ದೆಲ್ಲ ಹೇಳ್ಬಿಟ್ರೆ ಆಮೇಲೆ ಥೋ, ನನಗೆ ಇವಂದು ಒಳ್ಳೆ ಸವಾಸ ಆಯ್ತಲ್ಲಪ್ಪ, ನಾನೊಂದೆರಡು ದಿವಸ ಸುಮ್ಮನಿದ್ರು ಇರ್ಬೋದಾಗಿತ್ತು.
ನಿಮಗೆ ಮಾಡೋಕ್ಕೆ ಬದುಕಿಲ್ಲ ತಗ. ಹ್ಞೂ, ತಾಯಿ ಮಗಳಿಗೆ ಇಬ್ರಳ್ಗು. ಅವ್ನು ಎಲ್ಲಿ ಹೋಗಿ ಯಾಕೆ ಕರ್ಕೊಬರೋಕೆ ಹೋಗಿದ್ರಿ? ಒಂದೆರಡು ದಿವಸ ಸುಧಾರಿಸಿದ್ರೆ ಆಗ್ತಾ ಇರ್ಲಿಲ್ವಾ? ನೋಡಿ, ನಿಖಿಲ್ ಬಂದ ಇವಾಗ. ಹಾಂ, ನಿಖಿಲ್ ಹೆಂಗೋ ಬಂದು ಚೆನ್ನಾಗೆ ಮಾತಾಡಿಸ್ಕೊಂಡು ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳವ್ನೆ. ಬಂದೇ ಬರ್ತಾನೆ ಅಂತ ಹೇಳಿ ಒಂದೆರಡು ದಿನ ಸುಧಾರಿಸಿದ್ರೆ ಆಗಿತ್ತು. ಅದು ಬಿಟ್ಬಿಟ್ಟು ಅವಸರದಲ್ಲಿ ಏನೇನೋ ಮಾಡ್ಕೊಂಡು ಇವಾಗ ನೋಡಿ ನಮ್ಗೆ ಇಲ್ಲೂ ತಲೆಗೆ ತತ್ತೀರ ನೀವು. ಇವಾಗ ಅವ್ನು ಬಂದು ಇವನ ಹತ್ರ ಅವನ ಹತ್ರ ಜಗಳ ಮಾಡ್ತಾನೆ, ಅವ್ನು ಮತ್ತೆ ಏನಾದರೂ ಅವನು ಅನ್ನೋದು. ನೀನು ಸುಪ್ಪಿ ಇಲ್ಲೂ ತೊಂದರೆ ಮಾಡ್ಕೊಂತೀಯ ಕಣಮ್ಮ ನೀನು.
ಅಪ್ಪ, ಹಿಂಗಾಗುತ್ತೆ ಅನ್ನೋದು ಯಾರಿಗೆ ಗೊತ್ತಿತ್ತಪ್ಪ? ಅವನೇನು ಅಡ್ರೆಸ್ ಇಲ್ದಂಗೆ ಅದೇ ಹೋಗ್ಬಿಟ್ಟಿದ್ನಲ್ಲ, ಅವ್ನು ಇನ್ನೇನು ಬರೋದಿಲ್ಲ ಅಂತ ಅನ್ಕೊಂಡಿದ್ದೆ. ಹಿಂಗೆ ಬರ್ತಾನೆ, ಹಿಂಗೆ ಹಿಂಗಾಗುತ್ತೆ ಅಂತ ಯಾರಿಗೆ ಗೊತ್ತಿತ್ತು?
ನೀನು ಸುಮ್ಮನೆ ತಲೆ ಕೆಡಿಸ್ಕೋಬೇಡ. ನಿಖಿಲ್ ಮಾವ ಬಂದು ಕರೆದ್ರೆ ಹೋಗಿ ಅವ್ರ ಮನೆಗೆ ಚೆನ್ನಾಗಿರೋದು ಕಲಿ ಅಷ್ಟೇ. ಹ್ಞೂ, ಹೋಗಿ ಚೆನ್ನಾಗಿ ಇದ್ಕೊಂಡು ಅವ್ರನ್ನೆಲ್ಲ ಚೆನ್ನಾಗಿ ಮಾತಾಡಿಸ್ಕೊಂಡು ಚೆನ್ನಾಗಿರೋದು ನೋಡು ಅಷ್ಟೇ. ನಿನ್ನ ಜೀವನ ಚೆನ್ನಾಗಿರೋದು ನೋಡ್ಕ. ನಾನು ಮದುವೆ ಆಗಬೇಕು.
ಅವ್ರು ಚೆನ್ನಾಗಿ ನೋಡ್ಕೊಂತಾರೆ ಬಿಡಪ್ಪ, ಅವ್ರು ಸಾವ್ಕಾರು ಇರೋ ಅಂತಾರು. ಅವ್ನ ಶಾಪೆ ಎಷ್ಟು, ಮೊಬೈಲ್ ಶಾಪೆ ಎಷ್ಟು ದೊಡ್ಡದಾಗೈತೆ, ನಾವು ನೋಡ್ಕೊಂಬಂದ್ವಲ್ಲ ಹೋಗಿ, ಎಷ್ಟು ಚೆನ್ನಾಗೈತೆ. ನಾನು ಹೋಗಿದ್ದೆ ಟೌನಕ್ಕೆ, ನೋಡ್ಕೊಂಬಂದೆ, ಭಾಳ ಚೆನ್ನಾಗೈತೆ. ಅಲ್ಲ, ಮರ್ಯಾದೆ ತೆಗಿತಾನಲ್ಲ, ಯಶೂರ್ ಮನೆ ಮುಂದೆ ಹೋಗಿ ಮಾತಾಡ್ತಾನಲ್ಲ ರೋಡಿಗೆ ಹೋಗಿ. ಮೋಸ್ಕಾತಿ ಇವಳು ಒಳ್ಳೆಯವಳಲ್ಲ, ಲೋಪರ್ ಮುಂಡೆ, ಒಬ್ಬನ ಹಾಕಿದಂಗೆ ಒಬ್ಬನ ಬಿಡ್ತಾಳೆ, ಒಬ್ಳನ್ನ ಕಟ್ಕೊಂತಾನೆ, ಒಬ್ಳು ನಿಕ್ಕಂತಾನೆ, ಇಕ್ಕಂತಾಳೆ, ಹಂಗೆ ಹಿಂಗೆ ಅಂತ ಹೇಳಿ ಎಷ್ಟು ಮಾತಾಡ್ತಾ ಇದ್ದಾನೆ ಇವನು. ಥೂ, ನಮ್ಮ ಮರ್ಯಾದೆ ತೆಗಿತಾನ, ಅದಕ್ಕೆ ಹೊರಟೋಗ್ಲೇಳು ಅಂತ ಹೇಳ್ದೆ. ಹ್ಞೂ, ಅಲ್ಲ ಅವನಿಗೆ ನಾನಿನ್ನು ಅವ್ನು ಬಂದಾಗ ಬಿಡಲ್ಲ ಅಂತ ಹೇಳ್ತಾವನಲ್ಲ, ನನಗೆ ಅದೇ ಭಯ ಆಗೈತೆ. ಅವ್ನ ಮುಂದೆ ಎಲ್ಲಿ ಬಂದು ಗಲಾಟೆ ಮಾಡ್ತಾನೋ ಏನೋ ನಿಖಿಲ್ ಮುಂದೆ ಅನ್ನಿಸ್ತೈತೆ ನನಗೆ.
ನಾನೆಲ್ಲ ಹೇಳ್ತೀನಿ ಅವನಿಗೆ, ಹಿಂಗೆಲ್ಲ ಮಾಡಬೇಡ ಚಂದು, ನಾನು ನಿನಗೆ ಮದುವೆ ಮಾಡ್ತೀನಿ, ಒಂದು ಹೆಣ್ಣು ನೋಡಿ ಅಂತ ಹೇಳ್ತೀನಿ.
ನಾನು ಅದೇ ಹೇಳ್ತಾ ಇದ್ದೀನಿ, ನಿನಗೊಂದು ಹೆಣ್ಣು ನೋಡಿ ಮದುವೆ ಮಾಡ್ತೀವಿ ಅಂತ ಅಂದರೆ ಕೇಳಂಗೆ ಇಲ್ಲ ಮಾರಾಯ. ಅಷ್ಟು ಇದು ಮಾಡ್ತಾ ಇದ್ದಾನೆ. ಅಯ್ಯೋ, ಯಾತ್ರ ಮನುಷ್ಯನೋ ಏನೋ. ನೋಡಿದ್ರಲ್ಲ ವೀಕ್ಷಕರೇ, ನಾನೇನು ಆ ಚಂದನ್ ಕರೆದಿಲ್ಲ ಏನಿಲ್ಲ, ನಾನೇನು ಮದುವೆ ಆಗಂತ ಕೇಳಿಲ್ಲ. ಅವನಾಗಿ ಅವ್ನು ಬಂದು, ಅವನಾಗಿ ಅವ್ನು ನನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಅವನಾಗಿ ಅವ್ನು ಬಂದಿರೋದು. ನಂದು ಇದ್ರಲ್ಲಿ ಏನೂ ತಪ್ಪಿಲ್ಲ. ಇನ್ನು ನಿಖಿಲ್ ಮುಂದೆ ಗಲಾಟೆ ಮಾಡ್ತೀನಿ ಅಂತ ಹೇಳವನೆ, ನನಗೆ ಅದೇ ಭಯ ಆಗೈತೆ. ಎಲ್ಲಿ ಗಲಾಟೆ ಮಾಡ್ತಾನೋ ಏನೋ ಅವನೆದುರಿಗೆ ಅನ್ನಿಸ್ತೈತೆ ಹೋಗತ್ಲಾಗಿ. ಇದೊಳ್ಳೆ ಸವಾಸ ಆಯ್ತಲ್ಲಪ್ಪ ಅನ್ನಿಸ್ತೈತೆ. ಒಂದೆರಡು ದಿವಸ ನಾನು ಸುಮ್ಮನಿದ್ರೆ ಈ ಒಂದು ಯಾವ ಸಮಸ್ಯೆನೂ ಇರ್ತಿರ್ಲಿಲ್ಲ. ಹೆಂಗೋ ನಿಖಿಲ್ ಬಂದಿದ್ದ ತಕ್ಷಣ ಹೋಗ್ಬೋದಾಗಿತ್ತು, ಚೆನ್ನಾಗಿರ್ಬೋದಾಗಿತ್ತು. ಒಂದು ಒಳ್ಳೆಯ ಸವಾಸ ಆಯಿತು, ಸುಮ್ಮನೆ ಮರ್ಯಾದೆ ಎಲ್ಲ ತೆಗೆಸ್ಕೊಳಂಗಾಯ್ತು. ಹೆಂಗೆ ಮಾತಾಡ್ತಾ ಇದ್ದಾನೆ ಇವನು, ಮರ್ಯಾದೆ ತೆಗಿತಾ ಇದ್ದಾನೆ ಚಂದ ಅನ್ನೋನು.
ಏನು ಮಾಡೋದು? ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.